ಮೂಳೆ ಮೂಳೆಯಲ್ಲೂ ನೋವಿರುತ್ತೆ. ಒಂದ್ 10ರಿಂದ 15 ನಿಮಿಷ ನಿಂತ್ಕೊಳ್ಳೋಕು ಆಗ್ತಿರ್ಲಿಲ್ಲ. ಮೂಳೆಗಳನ್ನ ಸರಿ ಮಾಡುತ್ತೆ ಅಂತ ಈ ದುರಿಂದರ್ ಆಯಿಲ್ನ ನನ್ನ ಮಗ ತಂದ್ಕೊಟ್ಟ ನನಗೆ. ಏನಪ್ಪ ಇದು ಅಂತ ಕೇಳ್ದೆ. ನನ್ನ ಮಗ ಹೇಳ್ದ, ಇದು ನ್ಯಾನೋ ಟೆಕ್ನಾಲಜಿಯಿಂದ ಮಾಡಲ್ಪಟ್ಟಿರೋ ಎಣ್ಣೆ ಅಪ್ಪ ಹಂಗಂತ ಹೇಳ್ದ. ಇದನ್ನ ಹಚ್ಕೊಳಪ್ಪ ಅಂತ ಹೇಳ್ದ. ಅದನ್ನ ನಾನು ಅಪ್ಲೈ ಮಾಡ್ದೆ. ಅದು ಮೂಳೆ ಒಳಗಡೆ ಹೋಗಿ ಕೆಲಸ ಮಾಡ್ತಿರೋದನ್ನ ನಾನೇ ಅನುಭವ ಮಾಡ್ದೆ. ತುಂಬಾ ದಿವಸದಿಂದ ಹಚ್ತಾ ಇದ್ದೀನಿ ಇದನ್ನ. ಈಗ ನಡೆದಾಡೋಕೆ ನನ್ಗೊಂಚೂರು ಕಷ್ಟನೇ ಆಗ್ತಾ ಇಲ್ಲ. ನನ್ನಲ್ಲೇ ಒಂದು ವಿಚಿತ್ರ ಬದಲಾವಣೆ, ನಾನು ಹೆಂಗಾಗಿದ್ದೀನಿ ಅನ್ನೋ ತರ ಬದಲಾವಣೆ. ನನ್ನ ಮಗ ಹೇಳ್ದಾಗೆ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ತುಂಬಾನೇ ಬೆಸ್ಟ್ ಆಯಿಲ್ ಕಣ್ರಿ.
ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಇದೆಯಲ್ಲ, ಸ್ವಲ್ಪ ತಗೊಳ್ಳಿ, ನೋವ್ತಿರೋ ಜಾಗದಲ್ಲಿ ಹಚ್ಚಿ, ಚೆನ್ನಾಗಿ ರಬ್ ಮಾಡಿ, ಹೊಗೆ ಬರುತ್ತೆ. ಯಾಕೆ? ಯಾಕಂದ್ರೆ ಅದು ಹೀಟನ್ನ ಜನರೇಟ್ ಮಾಡುತ್ತೆ. ಬಿಸಿ, ಈ ಬಿಸಿ ಒಳಗ್ ಹೋಗಿ ನಮ್ಮ ರಕ್ತ ಕಣಗಳನ್ನ ಹೆಚ್ಚು ಮಾಡಿ ರಕ್ತದ ಓಡಾಟ ಜಾಸ್ತಿಯಾಗಿ ಅದರಿಂದಾಗಿ ಸ್ಮಾಲ್ ಅಣುಗಳು ಉತ್ಪತ್ತಿಯಾಗಿ ಅವು ಹೆಚ್ಚಾಗಿ ಉತ್ಪತ್ತಿಯಾಗಿ ಅವು ಹೋಗಿ ಎರಡು ಜಾಯಿಂಟ್ಗಳ ಮಧ್ಯೆ ಇರೋ ಆ ಜಾಗದಲ್ಲಿ ಕೂತ್ಕೊಳ್ಳುತ್ತೆ. So smooth flow. ನೋವು ಯಾಕೆ ಬರುತ್ತೆ? ಎರಡು ಹಾರ್ಡ್ ಸರ್ಫೇಸ್, ಎರಡು ಎಲುಬು ಒಂದಕ್ಕೊಂದು ಉಜ್ಜೋದ್ರಿಂದ ನೋವು ಬರುತ್ತೆ. ಅದ್ರ ಒಳಗೋಗಿ ಇದು ಕುತ್ಕೊಳ್ತು ಅಂದ್ರೆ ಒಂದಕ್ಕೊಂದು ಉಜ್ಜೋದಿಲ್ಲ, ಉಜ್ಜಾಟ ಇರೋದಿಲ್ಲ, ನೋವು ಇರೋದಿಲ್ಲ. ಈ ದುರಂದರ್ ಕೆಲಸ ಮಾಡೋದಕ್ಕೆ ಒಂದೇ ಪ್ರೂಫ್. ನೀವು ಹಚ್ಕೊಂಡು ಸ್ವಲ್ಪ ಉಜ್ಜ್ ನೋಡಿ, ಹಂಗೇ ಹೊಗೆ ಬರುತ್ತೆ ನೋಡಿ. ಈ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ 2+1 ಆಫರಲ್ಲಿ ತಕ್ಷಣ ನಿಮ್ ಮನೆಗೆ ಬಂದು ಸೇರುತ್ತೆ.
ಈ ಕೂಡಲೇ ಕಾಲ್ ಮಾಡಿ ಆರ್ಡರ್ ಮಾಡಿ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.